ನಮಸ್ಕಾರ ವೀಕ್ಷಕರೇ, welcome to my channel ಉದ್ಬೂರಿನ ಚರಿತ್ರೆಯ ಪುಟಗಳು. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಉದ್ಬೂರು ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಲ್ಪಡುವಂತಹ ಶ್ರೀ ಗೋಣ್ಣಳ್ಳಿ ಮಾರಮ್ಮನ ಜಾತ್ರಾ ಮಹೋತ್ಸವದ ಬಗ್ಗೆ ಹಾಗೂ ಈ ದೇವಿಯ ಹಿನ್ನೆಲೆಯ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ ಬನ್ನಿ. ವೀಕ್ಷಕರೇ, ಉದ್ಬೂರಿನಲ್ಲಿ ಗೋಳ್ನಳ್ಳಿ ಹಬ್ಬವೆಂದೇ ಪ್ರಸಿದ್ಧಿಯಾಗಿರುವ ಈ ಒಂದು ಹಬ್ಬದ ಬಗ್ಗೆ ನೋಡುವುದಾದರೆ, ಗೋಳ್ನಳ್ಳಿ ಎನ್ನುವುದು ಒಂದು ಗ್ರಾಮದ ಹೆಸರಾಗಿದ್ದು, ನಂಜನಗೂಡು ತಾಲೂಕಿನಲ್ಲಿ ಕಂಡುಬರುವಂತಹ ಗೋಳ್ನಳ್ಳಿಯಲ್ಲಿ ನೆಲೆಸಿರುವ ಮಾರಮ್ಮನನ್ನು ಈ ಉದ್ಬೂರು ಗ್ರಾಮದಲ್ಲಿ ಗೋಳ್ನಳಮ್ಮನೆಂದೇ ಕರೆಯಲಾಗುತ್ತದೆ. ಪ್ರತಿ ವರ್ಷ ಗೋಳ್ನಳ್ಳಿಯಲ್ಲಿ ಜಾತ್ರಾ ಮಹೋತ್ಸವ ನಡೆಯುವ ದಿನದಂದು ಉದ್ಬೂರು ಗ್ರಾಮದಲ್ಲೂ ಸಹ ದೇವಿಗೆ ವಿಶೇಷ ಪೂಜೆ ಪುನಸ್ಕಾರಗಳು ಹಾಗೂ ಜಾತ್ರಾ ಮಹೋತ್ಸವಗಳನ್ನು ಏರ್ಪಡಿಸಲಾಗುತ್ತದೆ. ಈ ದೇವಿಯ ಹಿನ್ನೆಲೆಯ ಬಗ್ಗೆ ನೋಡುವುದಾದರೆ, ಗೋಳ್ನಳ್ಳಿ ಮಾರಮ್ಮನ ಜಾತ್ರೆಯ ದಿನದಂದು ವಿಶೇಷವಾಗಿ ಮಡೆ ಉಯ್ದು ತಂಬಿಟ್ಟು ತಂಪನ್ನ ತರಲಾಗುತ್ತದೆ. ಗೋಳ್ನಳ್ಳಿ ಮಾರಮ್ಮನ ದೇವಾಲಯದ ಕಥೆಯ ಪ್ರಕಾರ ಶಿವನ ಅಂಶವಾದಂತಹ ಕಾಲಭೈರವನ ಶಾಂತ ಸ್ವರೂಪವನ್ನ ಅಂಕನಾಥೇಶ್ವರನೆಂದು ಕರೆಯಲಾಗುತ್ತದೆ. ಒಮ್ಮೆ ಅಂಕನಾಥೇಶ್ವರ ತನ್ನ ಏಳು ಜನ ಸಹೋದರಿಯರ ಜೊತೆ ಲೋಕ ಪರಿಘಟನೆ ಮಾಡುವ ಸಲುವಾಗಿ ಉತ್ತರ ಪ್ರದೇಶದಿಂದ ದಕ್ಷಿಣದತ್ತ ತಮ್ಮ ಪಯಣವನ್ನು ಬೆಳೆಸುತ್ತಾರೆ. ಈ ರೀತಿ ತಗಡೂರಿನಿಗೆ ಬಂದು ನೆಲೆಸಿದ ಅಂಕನಾಥೇಶ್ವರನು ತನ್ನ ಸಹೋದರಿಯರನ್ನು ಇದೇ ಪ್ರದೇಶಗಳಲ್ಲಿ ನೆಲೆಸುವಂತೆ ಆಜ್ಞಾಪಿಸುತ್ತಾರೆ. ಭೈರವನ ರೂಪವಾದ ಅಂಕನಾಥೇಶ್ವರನು ಒಮ್ಮೆ ಭಂಗಿ ಸೇಯುವ ಸಲುವಾಗಿ ತನ್ನ ತಂಗಿಯರಲ್ಲಿ ಒಬ್ಬಳಾದಂತಹ ಮಾರಮ್ಮನಿಗೆ ಬೆಂಕಿ ತರಲು ಹೇಳುತ್ತಾರೆ. ದೇವಿಯು ತನ್ನ ಸಹೋದರನಿಗೆ ಬೆಂಕಿ ತರುವ ಸಲುವಾಗಿ ತಗಡೂರಿನಿಂದ ಗೋಳ್ನಳ್ಳಿ ಗ್ರಾಮಕ್ಕೆ ಆಗಮಿಸುತ್ತಾರೆ. ಈಗಾಗಲೇ ಗ್ರಾಮದಲ್ಲಿ ಹಬ್ಬದ ವಾತಾವರಣವಿದ್ದು, ಈ ಗ್ರಾಮದ ಒಬ್ಬ ಬಡ ಹೆಂಗಸು ಆರ್ಥಿಕ ಸಮಸ್ಯೆಯಲ್ಲಿದ್ದ ಕಾರಣ ತನ್ನ ಮಕ್ಕಳಿಗಾಗಿ ಮನೆಯಲ್ಲಿದ್ದಂತಹ ಅಕ್ಕಿ ಅರಿಶಿನದಿಂದ ಅನ್ನವನ್ನ ತಯಾರಿಸುತ್ತಾರೆ. ಈ ರೀತಿ ಬೀದಿಯಲ್ಲಿ ಬೆರಣಿಯಿಂದ ಮಾಡಿಟ್ಟಂತಹ ಅನ್ನವನ್ನ ಕಂಡಂತಹ ಮಾರಮ್ಮನು ಬಹಳ ಸಂತೃಪ್ತಳಾಗಿ ಅಲ್ಲೇ ಇದ್ದಂತಹ ಬೆರಣಿಗಳನ್ನ ಆಸಿ ಅದೇ ಒಲೆಯ ಮುಂದೆ ಕೂತು ಅರಿಶಿನದ ಅನ್ನವನ್ನ ಸ್ವೀಕಾರ ಮಾಡುತ್ತಾರೆ. ನೈವೇದ್ಯ ಸ್ವೀಕಾರ ಮಾಡಿದ ಬಳಿಕ ಬೆಂಕಿ ತರಲು ಬಂದು ಇದೇ ಕ್ಷೇತ್ರದಲ್ಲಿ ದೇವಿಯು ನೆಲೆಸುತ್ತಾರೆ. ಇದಾದ ಬಳಿಕ ಅನ್ನವನ್ನ ಸಿದ್ಧಪಡಿಸಿದಂತಹ ಹೆಂಗಸು ಈ ಪಾತ್ರೆಯ ಬಳಿ ಬಂದು ನೋಡಿದಾಗ ಅನ್ನ ಖಾಲಿಯಾದ ಕಾರಣ ಯಾರೋ ಬಂದು ತಿಂದಿರಬಹುದೆಂದು ಅಮಂಗಳದ ಮಾತಿನಿಂದ ಬೈಯಲು ಪ್ರಾರಂಭಿಸುತ್ತಾರೆ. ಇದೇ ಕ್ಷೇತ್ರದಲ್ಲಿ ನೆಲೆಸಿದ್ದಂತಹ ಮಾರಮ್ಮನು ಈ ಮಾತುಗಳನ್ನು ಕೇಳಿ ಕೋಪಗೊಂಡು ಗ್ರಾಮವನ್ನ ಬಿಟ್ಟು ಹೊರಡುತ್ತಾರೆ.
ದೇವಿಯು ಈ ರೀತಿ ಕೋಪಗೊಂಡು ಹೋದ ಕಾರಣ ಒಂದು ವಾರದ ಬಳಿಕ ಗ್ರಾಮದಲ್ಲಿ ಬಹಳಷ್ಟು ಬದಲಾವಣೆಗಳಾಗಿ ಗ್ರಾಮದ ಬಗ್ಗೆ ಬಹಳಷ್ಟು ಪ್ರಶ್ನಾಶಾಸ್ತ್ರಗಳನ್ನು ನೋಡುತ್ತಾರೆ. ಈ ಶಾಸ್ತ್ರಗಳಲ್ಲಿ ಬಂದ ಉತ್ತರದ ಪ್ರಕಾರ ದೇವಿಯು ಈ ಒಂದು ಕ್ಷೇತ್ರದಲ್ಲಿ ನೆಲೆಸುವ ಸಂಕಲ್ಪ ಮಾಡಿದ್ದು, ನೆಲೆಸಿದ ಬಳಿಕ ದೇವಿಗೆ ಅವಮಾನವಾದ ಕಾರಣ ಕ್ಷೇತ್ರವನ್ನ ಬಿಟ್ಟೋಗಿದ್ದಾರೆಂದು ತಿಳಿದ ಗ್ರಾಮಸ್ಥರು ದೇವಿಯ ಬಳಿ ವಿಶೇಷವಾಗಿ ಬಹಳ ವಿನಯದಿಂದ ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ದೇವಿಯನ್ನು ಬರಮಾಡಿಕೊಳ್ಳುತ್ತಾರೆ. ಭಕ್ತರ ಮಾತಿಗೆ ಒಲಿದ ಗೋಳ್ನಳ್ಳಿ ಮಾರಮ್ಮನು ಮತ್ತೊಮ್ಮೆ ಇದೇ ಕ್ಷೇತ್ರದಲ್ಲಿ ಬಂದು ನೆಲೆಸುತ್ತಾರೆ. ಇದರ ಒಂದು ಸಂಕೇತವಾಗಿ ವೀಕ್ಷಕರೇ, ಜಾತ್ರೆಯಾದ ಬಳಿಕ ಮಾರಮ್ಮನನ್ನ ಬೈಯುವಂತಹ ಒಂದು ಕಾರ್ಯಕ್ರಮವನ್ನ ಇಡಲಾಗುತ್ತದೆ. ಇದು ದೇವಿ ಬಂದು ನೆಲೆಸಿದರ ಹಿನ್ನೆಲೆಯ ಕುರಿತಾಗಿದ್ದು, ಈ ಒಂದು ಆಚರಣೆಯನ್ನ ಗೋಳ್ನಳ್ಳಿಯಲ್ಲಿ ಹಾರಿ ಹಬ್ಬವೆಂದು ಆಚರಿಸಲಾಗುತ್ತದೆ. ಈ ಒಂದು ಜಾತ್ರೆಯನ್ನ ವಿಶೇಷವಾಗಿ ಮೂರೂ ದಿನಗಳ ಕಾಲ ಆಚರಿಸಿ ನಂತರ ದೇವಿಯನ್ನ ದೇವಾಲಯಕ್ಕೆ ಬರಮಾಡಿಕೊಳ್ಳಲಾಗುತ್ತದೆ. ಇದು ಗೋಳ್ನಳ್ಳಿಯಲ್ಲಿ ನೆಲೆಸಿರುವ ಮಾರಮ್ಮನ ಹಿನ್ನೆಲೆಯಾಗಿದೆ. ಈ ಒಂದು ಮಾರಮ್ಮನ ದೇವಾಲಯವನ್ನ ಬಹಳ ವಿಶೇಷವಾಗಿ ನಿರ್ಮಿಸಿರುವಂತಹ ಉದ್ಬೂರು ಗ್ರಾಮದಲ್ಲಿ ಗೋಳ್ನಳ್ಳಿಯಲ್ಲೇ ಜರುಗುವ ಹಾಗೆ ವಿಶೇಷ ಜಾತ್ರಾ ಮಹೋತ್ಸವವನ್ನ ನಡೆಸಲಾಗುತ್ತದೆ. ಗೋಳ್ನಳ್ಳಿ ಮಾರಮ್ಮನಿಗೆ ವಿಶೇಷವಾಗಿ ಗೋಳ್ನಳ್ಳಿಯಲ್ಲಿ ರಾತ್ರಿ ಸಮಯದಲ್ಲಿ ಮಡೆಯನ್ನ ಉಯ್ಯಲಾಗುತ್ತದೆ. ಜೊತೆಗೆ ಬೆಳಗ್ಗಿನ ಜಾವದಂದು ರಥೋತ್ಸವವನ್ನ ಏರ್ಪಡಿಸಲಾಗುತ್ತದೆ. ಅದೇ ಉದ್ಬೂರು ಗ್ರಾಮದಲ್ಲಿ ಬೆಳಗ್ಗಿನ ಜಾವದಿಂದ ಮಧ್ಯಾಹ್ನದವರೆಗೂ ದೇವಿಗೆ ಮಡೆ ಉಯ್ಯುವ ಕಾರ್ಯಕ್ರಮವನ್ನಿಟ್ಟುಕೊಂಡಿದ್ದಂತಹ ಜನರು ಸಂಜೆ ಸಮಯದಲ್ಲಿ ಬಾಯಿ ಬೀಗ, ತಂಬಿಟ್ಟಿನ ಪೂಜೆಯನ್ನ ತರುತ್ತಾರೆ. ವೀಕ್ಷಕರೇ, ನಂಜನಗೂಡು ತಾಲೂಕಿನಲ್ಲಿ ಬರುವಂತಹ ಗೋಣ್ಣಳ್ಳಿ ಗ್ರಾಮದಲ್ಲಿ ರಥೋತ್ಸವವಾದ ಬಳಿಕ ಬರುವಂತಹ ಹಾರಿ ಹಬ್ಬದ ಬಗ್ಗೆ ಈಗಾಗಲೇ ವಿಡಿಯೋಗಳನ್ನು ಮಾಡಿದ್ದು, ಈ ವಿಡಿಯೋಗಳನ್ನು ನೋಡುವ ಮುಖಾಂತರ ಹಾರಿ ಹಬ್ಬದ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳಿ.
ಓ ತಾಯಿ ಚಾಮುಂಡಿ ಅಡ್ಡ ಬಿದ್ದೆವಮ್ಮ, ಓ ತಾಯಿ ಚಾಮುಂಡಿ ಅಡ ಬಿದ್ದೆವಮ್ಮ, ಆ ತಾಯಿ ಕೊಂತಮ್ಮ ಎಡೆ ತಂದೆವಮ್ಮ, ಆ ತಾಯಿ ಕೊಂತೆಮ್ಮ ಎಡೆ ತಂದೆವಮ್ಮ.
ತಂಬಿಟ್ಟಿನಾರತಿ ಮಾಡ್ಕೊಂಡು ಬಂದು ಕಣಗಿಲೆ ಹೂಬತ್ತಿ ಹಣ್ಣುಕಾಯಿ ತಂದು, ತಂಬಿಟ್ಟಿನಾರತಿ ಮಾಡ್ಕೊಂಡು ಬಂದು ಕಣಗಿಲೆ ಹೂಬತ್ತಿ ಹಣ್ಣುಕಾಯಿ ತಂದು,
ನಡೆಮುಡಿ ತನಿ ಹಾಸಿರೋ ದೇವಿಗೆ ಅಗ್ರದೆಲೆ ಎಡೆ ಹಾಕಿರೋ, ನಡೆಮುಡಿ ತನಿ ಹಾಸಿರೋ ದೇವಿಗೆ ಅಗ್ರದೆಲೆ ಎಡೆ ಹಾಕಿರೋ. ಓ ತಾಯಿ ಚಾಮುಂಡಿ ಅಡ್ಡ ಬಿದ್ದೆವಮ್ಮ, ಓ ತಾಯಿ ಚಾಮುಂಡಿ ಅಡ್ಡ ಬಿದ್ದೆವಮ್ಮ. ಮಾತಾಯಿ ಕೊಂತೆಮ್ಮ ಎಡೆ ತಂದೆವಮ್ಮ. ಮಾತಾಯಿ ಕೊಂತೆಮ್ಮ ಎಡೆ ತಂದೆವಮ್ಮ. ತಾಯೇ ಜಗದಂಬೆ, ಕಾಪಾಡವ್ವೋ ಕಾಪಾಡು.
ಹರಕೆ ಹೊತ್ತು ಬಂದೇವೋ, ಹರಸು ತಾಯಿ ಎಂದೇವೋ,
ಹರಸು ತಾಯಿ ಎಂದೇವೋ,
ವರವ ಬೇಡಿ ನಿಂದೇವೋ, ಕರವ ಮುಗಿದು ಹಾಡೇವೋ,
ಕರವ ಮುಗಿದು ಹಾಡೇವೋ. ನಿನ್ನನ್ನೇ ನಂಬಿ ನಿಂತ ನಮ್ಮನ್ನ ಕಾಪಾಡವ್ವೋ, ಭಯಭೀತಿ ದೂಡಿ ನಮಗೆ ದಿಟ ದಾರಿ ತೋರವ್ವೋ.
ನೀ ನೀಡೋ ಮರುಗ ಮಲ್ಗೆ ವರವೆಂದೇ ತಿಳಿದೇವೋ, ನೀ ನೀಡೋ ಮರುಗ ಮಲ್ಗೆ ವರವೆಂದೇ ತಿಳಿದೇವೋ. ನೀ ಮೆಟ್ಟೋ ಈ ಮಣ್ಣ ಭಂಡಾರ ತಲೆಗಿಟ್ಟೇವೋ, ನೀ ಮೆಟ್ಟೋ ಈ ಮಣ್ಣ ಭಂಡಾರ ತಲೆಗಿಟ್ಟೇವೋ.
ಹಣ್ಣು ಕಾಯಿ ಮಣೆ ಬಿಕ್ಕಿರೋ, ಎಲ್ಲರಿಗೆ ಚರಪಿನಾಸಿ ಹಂಚಿರೋ. ಹಣ್ಣು ಕಾಯಿ ಮಣೆ ಬಿಕ್ಕಿರೋ, ಎಲ್ಲರಿಗೆ ಚರಪಿನಾಸಿ ಹಂಚಿರೋ. ದಂಡಿನ ಮಾರಮ್ಮನ ವೈರಾಗಿ ಮೂರೊತ್ತು ನೀ ಮೆನೆಯಿರೋ. ದಂಡಿನ ಮಾರಮ್ಮನ ವೈರಾಗಿ ಮೂರೊತ್ತು ನೀ ಮೆನೆಯಿರೋ.